ಇದು ಒಂದು ರೀತಿ ಅವರನ್ನು ವೈಭವೀಕರಿಸಿ ಈ ಹಿಂದೆ ಈಗಾಗಲೇ ಹೇಳಿದಾಗೆ ಹಿಟ್ಲರಿನ ಒಂದು ಯಾವ ರೀತಿಯಾಗಿ ಅವರು ಹಿಟ್ಲರ್ ಯಾವ ರೀತಿ ಅವರ ಬಗ್ಗೆ ಅವರೇ ಯೋಚನೆ ಮಾಡ್ತಾಯಿದ್ರು, ಅದೇ ಪ್ರಕಾರ ಈಗ ಮೋದಿಯವರು ಕೂಡ ಅವರು ಅದೇ ಥರ ಅವ್ರ ಬಗ್ಗೆ ಅವರೇ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಮತ್ತು ಬಂದು ಅವ್ರು ಭಾಷಣ ಮಾಡಿ ಭಾಳಷ್ಟು ಕರ್ನಾಟಕದ ಬಗ್ಗೆ, ಬೆಂಗಳೂರಿನ ಬಗ್ಗೆ ಎಲ್ಲ ತೆಗಳಿ ನಮ್ಮ ಒಂದು ಕರ್ನಾಟಕಕ್ಕೆ ಕೆಟ್ಟದಾಗಿ ಮಾತಾಡಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಕರ್ನಾಟಕ ಅವರ ಪ್ರಕಾರ ಎಲ್ಲ ಸಮಸ್ಯೆಗಳಲ್ಲಿ ಇಲ್ಲಿ ಮುಳುಗೋಗಿದೆ, ದಿವಾಳಿ ಆಗೋಗಿದೆ, ಬೆಂಗಳೂರಲ್ಲಿ ನೀರಿನ ಹಾಹಾಕಾರ ಇದೆ. ಏನು ಇವ್ರು ಬರೋದಕ್ಕಿಂತ ಮುಂಚೆ ಇದೇನು ಹೊಸ ಹೊಸ ಸಮಸ್ಯೆ ಉತ್ಪತ್ತಿ ಆದಂಗೆ ಇವ್ರು ಮಾತಾಡ್ತಾ ಇದ್ದಾರೆ. ಸೊ ಆ ರೀತಿ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಒಂದು ರೀತಿ ಅವರ ಮಾತಿನಲ್ಲಿ ಯಾವ ಅಂಶ ಕೂಡ ನನಗೆ ಹಿಡಿಸಲಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಹೇಳಿದ್ರು 10 ವರ್ಷದಿಂದ ಹೇಗಿತ್ತು, ಈಗ ಹೇಗಿದೆ ಅಂತ ಒಂದು 3-4 ಪಾಯಿಂಟ್ ಹೇಳಿದ್ರು ಅವ್ರ ಭಾಷಣದಲ್ಲಿ. 10 ವರ್ಷದಿಂದ, 10 ವರ್ಷದ ನಂತರ 2014ರಿಂದ ಈಗ 2024ಕ್ಕೆ ಡಿಜಿಟಲ್ ಇಂಡಿಯಾ ಬಂತು ನಮಗೆ ಅಂತ ಹೇಳ್ತಾರೆ. ಏನು 2014ರಿಂದ ನಾವೇನು ಡಿಜಿಟಲ್ ಇಂಡಿಯಾ ಆಗಿರಲಿಲ್ವಾ? ನಮ್ಮಲ್ಲಿ ಏನು ಕಂಪ್ಯೂಟರೀಕರಣ ಆಗಿರಲಿಲ್ವಾ? ನಮ್ಮಲ್ಲಿ ಸಂಪರ್ಕ ಜಾಲ ಬೆಳೆದಿರಲಿಲ್ವಾ? ನಮ್ಮಲ್ಲಿ ಇಂಟರ್ನೆಟ್ ಎಲ್ಲ ಬಂದಿರಲಿಲ್ವಾ? ಇದೆಲ್ಲ ಯಾವಾಗ ಬಂತು, ಹೇಗೆ ಬಂತು? ಇವರೇ ಅಂದರೆ ಇವ್ರ ಭಾಷಣ ನೋಡಿ, 10 ವರ್ಷದ 2014ರಿಂದ ಈ ದೇಶ ಡಿಜಿಟಲ್ ಇದರಲ್ಲಿ ಮುಂದೆ ಹೋಗ್ತಾ ಇದೆ. ಇದು ಹಿಂದೆ ಏನೂ ಇರಲಿಲ್ವ ನಾವು? ಏನು ಬೆಂಗಳೂರು ಸಾಫ್ಟ್ವೇರ್ ಹಬ್ ಆಗಲಿಲ್ವಾ ವಿಶ್ವಕ್ಕೇನೆ? ಅವಾಗೇನು ಮೋದಿ ಸರ್ಕಾರ, ಮೋದಿಯವರಿದ್ರ? IT capital ಆಗಬೇಕಾದ್ರೆ ಬೆಂಗಳೂರು ಯಾರ ಕಾಂಟ್ರಿಬ್ಯೂಷನ್ ಅದು? ಇಡೀ ಆಧಾರನ್ನು ಸೃಷ್ಟಿ ಮಾಡಿದ್ದು ಯಾರು? ಆಧಾರನ್ನು ಇಡೀ ದೇಶದಲ್ಲಿ ಡಿಜಿಟಲ್ ವ್ಯವಸ್ಥೆ ಬರಬೇಕು ಅಂತ ಹೇಳಿ ಉದ್ದೇಶದಿಂದ ಯಾರು ಮಾಡಿದ್ರು? ಮನಮೋಹನ್ ಸಿಂಗ್ ಸರ್ಕಾರ. ಅದರಿಂದ ಅನೇಕ ಕಂಪ್ಯೂಟರ್ಕರಣದ ಬಗ್ಗೆ ರಾಜೀವ್ ಗಾಂಧಿ ಯಾವಾಗ ಮಾತಾಡಿದ್ದು? ಸೊ ಈ ಥರದ ಸುಳ್ಳಿನ ಮಾತುಗಳು ಒಬ್ಬ ಪ್ರಧಾನಮಂತ್ರಿ ಆಡಿದ್ರೆ ಅದು ಖಂಡಿತವಾಗಿಯೂ ಒಂದು ಅತ್ಯಂತ ಕೀಳಮಟ್ಟದ ರಾಜಕಾರಣ. ನಿಜಾಂಶದ ಬಗ್ಗೆ ಹೇಳಿ ಅವರು ಅದೊಂದು ಪಾಯಿಂಟ್ ಹೇಳಿದ್ರು, ಅದು ಸುಳ್ಳಂತ ಸಾಬೀತಾಯ್ತಾ? ಡಿಜಿಟಲ್ ಇಂಡಿಯಾ ಏನು ಅವರಿಂದ ಏನು ಬಂದಿರೋದಂತಲ್ಲ, ಅವ್ರ ಹೆಸರು ಕೊಟ್ಟಿದ್ದಾರೆ ಅಷ್ಟೇ. ಇದು ಡಿಜಿಟಲ್ ಆಗಿ ಭಾಳ ದಶಕಗಳಾಗೋಗಿದೆ. ಎರಡನೇದವ್ರು ಹೇಳಿದ್ರು, ಚಂದ್ರಯಾನ ನಾವು ಹೋಗ್ತಾ ಇದ್ದೀವಿ ನೋಡಿ ಈಗ ಅಂತ ಹೇಳಿದ್ರು. ಚಂದ್ರಕ್ಕೆ ಹೋಗೋದಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಅಂತ. ಏನು ಇವ್ರ ಹಿಂದೆ ನಾವು ಯಾವುದೇ ಒಂದು ಸ್ಪೇಸ್ಗೆ ನಾವೇನು ಯಾರೂ ಹೋಗೇ ಇಲ್ವಾ? ಸ್ಪೇಸ್ ರಿಸರ್ಚ್ ಆಗಿಲ್ವಾ? ಸ್ಯಾಟಲೈಟ್ಗಳ ಮೇಲೆ ಉಪಗ್ರಹಗಳೆಲ್ಲ ಮೇಲೆ ಹೋಗಿಲ್ವಾ? ಇವರು ಪ್ರಧಾನಮಂತ್ರಿಯಾಗಿ ಬಂದು ಬಹುಶಃ ಒಂದೇ ತಿಂಗಳಿಗೆ ಮಂಗಳಯಾನ ಆಯಿತು. ಅವ್ರದ್ದೇನು ಕಾಂಟ್ರಿಬ್ಯೂಷನ್ ಇರಲಿಲ್ಲ ಅದಕ್ಕೆ. ಆದರೆ ಅವರೇ ಹೋಗಿ ಕೂತ್ಕೊಂಡು ಆ ಮಂಗಳಯಾನ ನಮ್ಮ ಶ್ರೀಹರಿಕೋಟದಲ್ಲೂ ಕೂತ್ಕೊಂಡಿದ್ರು ಅವರೇ ನೋಡೋದಕ್ಕೆ.
ಅದು ಯಾರು ಕಾಂಟ್ರಿಬ್ಯೂಷನ್ನು ಅಂದರೆ ಇವ್ರು ಹೇಳೋದು ನೋಡಿ, ಇದು 2014ರಿಂದ 2024 ನನ್ನ ಸಾಧನೆ ಅಂದರೆ ಅದ್ರ ಹಿಂದೆ ಏನೂ ಇರಲಿಲ್ಲ, ನಾನು ಬಂದಮೇಲೆ ಇದೆಲ್ಲ ಆಗ್ತಾ ಇದೆ. ಯಾವಾಗ ಸ್ಪೇಸ್ ರಿಸರ್ಚ್ ಆಗಿದ್ದು, ಯಾವಾಗ ಇದ್ರ ಬಗ್ಗೆ ಫೌಂಡೇಶನ್ಸ್ ಯಾರು ಹಾಕಿದ್ದು, ನೆಹರು ಅವ್ರ ಕಾಲದಿಂದ ಬಂದಿರುವಂಥದ್ದು, ಆ ಅನೇಕ ಸೈಂಟಿಸ್ಟ್ಗಳ ಒಂದು ಕೊಡುಗೆ. ಸೊ ಇವರ ಪರಿಕಲ್ಪನೆ ಅಂತ ಹೇಳಿದ್ರೆ, ಕಳೆದ 10 ವರ್ಷದಲ್ಲಿ, 10 ವರ್ಷ ಹಿಂದೆ ಈ ದೇಶ ಏನೂ ಇರಲಿಲ್ಲ, 10 ವರ್ಷ ನಂತರ ಇದೆಲ್ಲ ಆಗ್ತಾ ಇದೆ. ಆಮೇಲೆ ಎಕ್ಸ್ಪ್ರೆಸ್ ವೇ ಮಾಡ್ತಾ ಇದೀವಿ ನಾವು, ಇದೇ ಹೊಸ ದೇಶದ ಒಂದು ಭಾರತ್ ಕಾ ಪೆಹಚಾನ್ ಅಂತ ಹೇಳಿದ್ರು. ಈಗ ರಸ್ತೆಗಳ ನಿರ್ಮಾಣ ಯಾವಾಗಿಂದ ನಡೀತಾನೆ ಇದೆ, ಎಷ್ಟು ದಶಕಗಳಿಂದ ನಡೀತಾ ಇದೆ. ಫಸ್ಟು ಒಂದು ಸಿಂಗಲ್ ವೇ ಇತ್ತು, ಆಮೇಲೆ ಡಬಲ್ ರೋಡ್ ಆಯಿತು, ಆಮೇಲೆ 4 ರಸ್ತೆ ಆಯಿತು, ಆಮೇಲೆ 8 ಆಗ್ತಾ ಇದೆ. ಅದು ನ್ಯಾಚುರಲ್ ಪ್ರೋಗ್ರೆಷನ್ನು. ಈಗ ಬೆಂಗಳೂರು ಸುತ್ತಮುತ್ತ ಎಲ್ಲ ಫ್ಲೈಓವರ್ಗಳೆಲ್ಲ ಆಯ್ತಲ್ಲ, Bengaluru to Hosur, Bengaluru to airport, ಬೆಂಗಳೂರಿಂದ ತುಮಕೂರು ರೋಡ್ ಫ್ಲೈಓವರು, ಇದೆಲ್ಲ ಮೋದಿ ಬಂದಾಗಲೇ ಆಗಿದ್ದ ಏನೋ. ಅನೇಕ ಎಲ್ಲ ಕಡೆ ಫ್ಲೈಓವರ್ ರಸ್ತೆಗಳ ನಿರ್ಮಾಣ ಆಯ್ತಲ್ಲ. ಸೊ ಇವ್ರದ್ದು ಏನು ಕಾಂಟ್ರಿಬ್ಯೂಷನ್ ಅಂತ.